ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನುಸ್ಸು ರಾಶಿಯವರ ಜನವರಿ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧನುಸ್ಸು ರಾಶಿಯವರಿಗೆ ಶನಿ ಭಗವಾನರ ದೋಷ ಇರೋದಿಲ್ಲ. ಆದ್ದರಿಂದ ಶನಿ ಭಗವಾನರಿಗೆ ಸಂಬಂಧಪಟ್ಟ ಯಾವುದೇ ಪರಿಹಾರಗಳ ಅವಶ್ಯಕತೆ ಇರೋದಿಲ್ಲ. ಆದರೆ ಈ ರಾಶಿಯವರಿಗೆ 4ನೇ ಮನೆಯಲ್ಲಿ ಮೀನ ರಾಶಿಯಲ್ಲಿ ರಾಹು ಇರೋದು, 10ನೇ ಮನೆಯಲ್ಲಿ ಕೇತು ಇರೋದು ಅಷ್ಟೊಂದು ಶುಭಪ್ರದ ಅಲ್ಲ. ಕುಟುಂಬದಲ್ಲಿ ಮನಸ್ತಾಪಗಳು ಬರ್ಬೋದು ಅಥವಾ ದೊಡ್ಡ ಮಟ್ಟದ ವ್ಯಾಪಾರ ವ್ಯವಹಾರಗಳಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ಸಮಯದಲ್ಲಿ ಇವರು ಮನೆ ಕಟ್ತಕ್ಕಂಥದ್ದಾಗಲಿ, ವಾಹನ ತೆಗಿತಕ್ಕಂಥದ್ದಾಗಲಿ, ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಪ್ರಯತ್ನ ಮಾಡೋದು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಂಬುದು ಒಳ್ಳೆಯದು. ಇಲ್ಲಿ ನಾಗದೋಷದ ಪ್ರಭಾವ ಈ ರಾಶಿಯವರಿಗೆ ಇರೋದ್ರಿಂದ ವಿಶೇಷವಾಗಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇಲ್ಲ ನಿಮ್ಮ ಹತ್ತಿರದ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಮಂಗಳವಾರ ಪೂಜೆ ಕೊಡಿಸ್ತಕ್ಕಂಥದ್ದು ಅಥವಾ ಪೂಜೆ ಮಾಡಿಸ್ತಕ್ಕಂಥದ್ದು ಭಾಳ ಉತ್ತಮ. ಇನ್ನು ಅದು ಸಹ ಕಷ್ಟ ಸಾಧ್ಯ ಇರ್ತಕ್ಕಂಥವ್ರು ನಾಗದೇವರಿಗೆ ನಿಮ್ಮಿಂದ ಸಾಧ್ಯ ಆದ ಪೂಜೆಯನ್ನು ಅರ್ಪಣೆ ಮಾಡೋದು ಶ್ರೇಯಸ್ಕರ. ಹಾಲಿನ ಅಭಿಷೇಕ ಆಗಿರ್ಬೋದು, ಎಳನೀರಿನ ಅಭಿಷೇಕ ಆಗಿರ್ಬೋದು, ಪಂಚಾಮೃತ ಅಭಿಷೇಕ ಆಗಿರ್ಬೋದು, ನಿಮಗೆ ಯಾವುದು ಇಷ್ಟ ಆಗಿರ್ತದೋ ಆ ಪೂಜೆಯನ್ನು ಕೊಡೋದು ಉತ್ತಮ. ಇನ್ನು ಈ ರಾಶಿಯವರಿಗೆ ಗುರುಬಲ ಸಹ ಇರೋದಿಲ್ಲ. ಈ ಗುರುಬಲ ಇಲ್ಲದೇ ಇರುವ ಕಾರಣದಿಂದ ಹಣಕಾಸಿನ ವಿಚಾರಗಳಲ್ಲಿ ತುಂಬ ಏರುಪೇರು ಉಂಟಾಗ್ತಿರ್ತತೆ. ಏನೇ ಒಂದು ವ್ಯಾಪಾರ ವ್ಯವಹಾರ ಮಾಡಲಿಕ್ಕೋದ್ರೂ ಸಹ ಹಣಕಾಸು ಆ ಸಮಯಕ್ಕೆ ಒದಗಿ ಬರೋದಿಲ್ಲ. ಅಥವಾ ಏನಾದರೂ ನೀವು ಮಾತಾಡಿದರೆ ಅದರಿಂದ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರ್ತತೆ. ಮತ್ತು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕಾಗಲಿ, ವಿವಾಹಾದಿ ಕಾರ್ಯಗಳನ್ನು ಮಾಡೋದಾಗಲಿ, ಅಥವಾ ಬೇರೆ ಹೊಸ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಕಾರು, ವೆಹಿಕಲ್ಲು, ಮನೆ ಕಟ್ತಕ್ಕಂಥದ್ದು, ಇನ್ನೂ ಇತರ ವಿಚಾರಗಳಿಗೆ ಸಮಯ ಅಷ್ಟೊಂದು ಶುಭಪ್ರದ ಅಲ್ಲ.
ಗುರುಬಲ ಇಲ್ಲದೇ ಇರುವ ಕಾರಣ ಇವರು ಗುರುವಾರಗಳಂದು ರಾಯರ ಮಂದಿರ ಅಥವಾ ವಿಷ್ಣುವಿನ ದೇವಸ್ಥಾನ ಅಥವಾ ರಾಘವೇಂದ್ರ ಸಾನ್ನಿಧ್ಯದಲ್ಲಿ ಪೂಜೆ ಕೊಡೋದು ಅಥವಾ ದತ್ತಾತ್ರೇಯ ಪೀಠದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಗುರುವಾರಗಳಂದು ತುಂಬ ಶುಭಪ್ರದ. ಅಥವಾ ಈಶ್ವರನಿಗೂ ಪೂಜೆ ಕೊಡ್ಬೋದು. ದೇವಾಲಯದ ಎದುರಲ್ಲಿರ್ತಕ್ಕಂಥ ಅಶ್ವತ್ಥ ವೃಕ್ಷಕ್ಕೆ 12 ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಶುಭಪ್ರದ. ಇನ್ನು ಈ ರಾಶಿಯವರು ವಿಶೇಷವಾಗಿ ಯಾವುದೇ ಹೊಸ ವಿಚಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಅಥವಾ ಉದ್ಯೋಗ ಮಾಡುವ ಕಡೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪ, ಏರುಪೇರುಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಹಾಗೆ ಜನವರಿ 14ರಂದು ಮಕರ ಸಂಕ್ರಮಣ ಇರೋದ್ರಿಂದ ವಿಶೇಷವಾಗಿ ದೇವರ ದೇವಸ್ಥಾನಗಳಲ್ಲಿ ನಿಮ್ಗೆ ಇಷ್ಟವಾದಂಥ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆ ಮಾಡಿಸ್ತಕ್ಕಂಥದ್ದು ತುಂಬ ಶುಭಪ್ರದ. ಈ ರಾಶಿಯವರಿಗೆ ವಿಶೇಷವಾಗಿ ಈ ತಿಂಗಳ ಅಂತ್ಯಕ್ಕೆ ಕೆಲವೊಂದು ಬದಲಾವಣೆಗಳು ಆಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ಹಾಗೆ ಈ ರಾಶಿಯವರು 20ರ ನಂತರ ಕೆಲವೊಂದು ಅನುಕೂಲಗಳು ಕಂಡುಬರುವ ಸಾಧ್ಯತೆ ಇದೆ. ಆವಾಗಲೂ ಸಹ ಆ ಅವಕಾಶಗಳನ್ನು ಬಳಸ್ಕೊಂಬೋದು ಬಹಳ ಉತ್ತಮ. ಇಲ್ಲಿ ಈ ರಾಶಿಯವರಿಗೆ ಜನವರಿ 21ರ ನಂತರ ಕುಜ ಮಿಥುನ ರಾಶಿ ಪ್ರವೇಶ ಮಾಡೋದ್ರಿಂದ ಕೆಲವೊಂದು ವ್ಯವಹಾರಗಳಲ್ಲಿ ಮನಸ್ತಾಪಗಳು ಬರ್ಬೋದು ಅಥವಾ ಕೋರ್ಟ್ ಕೇಸು ಅಥವಾ ದಾಂಪತ್ಯ ಜೀವನದಲ್ಲಿ ಮನಸ್ತಾಪಗಳಿಗೆ ಕಾರಣ ಆಗೋ ಸಾಧ್ಯತೆ ಇರ್ತದೆ. ಆ ಸಮಯದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಕೊಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಮುಂದುವರಿಯೋದು ಬಹಳ ಉತ್ತಮ. ವಿಶೇಷವಾಗಿ ಈ ರಾಶಿಯವರಿಗೆ ಈಶಾನ್ಯ ದಿಕ್ಕು, ಉತ್ತರ ಈಶಾನ್ಯ ಆಗಿರ್ಬೋದು, ಪೂರ್ವ ಈಶಾನ್ಯ ದಿಕ್ಕಾಗಿರ್ಬೋದು ಶುಭಪ್ರದವಾಗಿರ್ತದೆ. ಏನೇ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಅನುಕೂಲ ಇರುತ್ತೆ. ಇನ್ನು ಈ ರಾಶಿಯವರು ಪೂರ್ವ ದಿಕ್ಕನ್ನು ಸಹ ಆಯ್ಕೆ ಮಾಡ್ಕೋಬೋದು. ಆದರೆ ತಾವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಸ್ಥಳದಲ್ಲಿ ಯೆಲ್ಲೋ ಕಲರ್ ಪೇಂಟಿಂಗ್ ಇದ್ದರೆ ಅಥವಾ ಕೆಂಪು ಬಣ್ಣದ ಪೇಂಟಿಂಗ್ ಇದ್ದರೆ ಬಹಳ ಉತ್ತಮ. ಇನ್ನು ತುಂಬ ನೆಗೆಟಿವ್ ಅಂತ ಕಂಡುಬಂದಂಥ ಒಂದು ಸಂದರ್ಭದಲ್ಲಿ ವಿಷ್ಣುವಿನ ದೇವಸ್ಥಾನಗಳಲ್ಲಿ ನಿಮಗೆ ಇಷ್ಟವಾದಂಥ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ರಾಯರ ದೇವಸ್ಥಾನಗಳಲ್ಲಿ, ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಿ ಮಂತ್ರಾಕ್ಷತೆಯ ಪ್ರಸಾದವನ್ನು ತೆಗೆದುಕೊಂಬಂದು ನಿಮ್ಮ ಜೋಬಲ್ಲಿ ಸ್ವಲ್ಪ ಇಟ್ಟುಕೊಂಡು ಇನ್ನಿದ್ದಂಥ ಅಕ್ಷತೆಗಳನ್ನು ಮನೆಯ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದು ತುಂಬ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.